ಈ ಕುರ್ಚಿ ಕಾದಾಟದಲ್ಲಿ ಪ್ರಮುಖವಾಗಿ ಯಾರು ಬಡವಾಗ್ತಿದ್ದಾರೆ ಅಂತ ನಾವು ಗಮನಿಸಿದ್ರೆ ಇಲ್ಲಿ ಬಡವಾಗ್ತಿರೋದು ಆಡಳಿತ, ಕಾರ್ಯಕರ್ತರು ಮತ್ತು ಶಾಸಕರು. ಕೆಲವು ಶಾಸಕರು ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ದಾರೆ, ಹಿರಿಯ ಶಾಸಕರು, ಸಚಿವರುಗಳು ಕೆಲವು ನಿಂತಿದ್ದಾರೆ. ಇನ್ನು ಕೆಲವು ಹಿರಿಯ ಸಚಿವರು, ಶಾಸಕರುಗಳು ಡಿ ಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಮಾಡ್ತಿದ್ದಾರೆ. ಆದ್ರೆ ಈ ಎರಡೂ ಬಣಕ್ಕೆ ಸೇರದ ಹಲವು, ಅಂದ್ರೆ ಅತಿ ಹೆಚ್ಚಿನ ಶಾಸಕರು ಯಾರಿದ್ದಾರೆ ಅಂತಂದ್ರೆ ಎರಡೂ ಬಣಕ್ಕೆ ಸೇರಿಲ್ಲ. ಅವ್ರಿಗೆ ಬೇಕಾಗಿರೋದೇನು? ಅನುದಾನ ಬೇಕು, ಕ್ಷೇತ್ರದ ಜನರಿಗೆ ಅವ್ರು ಉತ್ತರ ಕೊಡ್ಬೇಕು, ಆ ಅನುದಾನದ ಜೊತೆಗೆ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ಬೇಕು. ಆ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ಸ್ಥಿರವಾದಂತ ಸರ್ಕಾರ ಇದೆ ಅನ್ನೋ ಒಂದು ಪ್ರೊಜೆಕ್ಷನ್ ಬೇಕಾಗುತ್ತೆ. ಆ ಪ್ರೊಜೆಕ್ಷನ್ ಅವ್ರಿಗೆ ಇಲ್ಲದೆ ಇರೋ ಸಂದರ್ಭದಲ್ಲಿ ಒಂದ್ ರೀತಿ ಆತಂಕಕ್ಕೆ, ಗೊಂದಲಕ್ಕೆ ಈ ಶಾಸಕರುಗಳು ಬಿದ್ದಿದ್ದಾರೆ. ಇದಕ್ಕಿಂತ ಹೆಚ್ಚು ಆತಂಕ ಮತ್ತು ಗೊಂದಲದಲ್ಲಿ ಇರೋದು ಯಾರು ಅಂತಂದ್ರೆ ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಕಾರ್ಯಕರ್ತರು. ಅವ್ರಿಗೆ ಏನ್ ಉತ್ತರಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲಾ ಕಡೆಯಲ್ಲಿ ವಿಪಕ್ಷಗಳು ಪ್ರಶ್ನೆ ಮಾಡ್ತಿದೆ, ವಿಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಬೇರೆ ಕಡೆಯಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಅವ್ರಿಗೇನ್ ಉತ್ತರಿಸೋದು? ನಿಮ್ ಪಕ್ಷದಲ್ಲಿ ಕುರ್ಚಿ ಕಿತ್ತಾಟ ನಡೀತಿದೆ, ಇವತ್ತು ಇವ್ರು ಇರ್ತಾರೆ, ನಾಳೆ ಇವ್ರು ಇರ್ತಾರೆ, ಈ ತರ ಗದ್ದಲಗಳು ಕಿತ್ತಾಟಗಳು ನಡೀತಿದೆ ಅಂದಾಗ ಉತ್ತರಿಸಲಾಗದಂತ ಸ್ಥಿತಿಯಲ್ಲಿ ಕಾರ್ಯಕರ್ತರಿದ್ದಾರೆ. ಆ ತರದ ಸ್ಥಿತಿಗೆ ತಳ್ಳಿರೋದು ಇದೇ ಕಾಂಗ್ರೆಸ್ನ ಹೈಕಮಾಂಡ್ ಮತ್ತು ನಾಯಕರು ಮತ್ತು ಬಣ ಬಡಿದಾಟವನ್ನ ನಡೆಸ್ತಿರುವಂತ ಕೆಲವು ನಾಯಕರು. ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನಕೆರೆ ನಂಜುಂಡೇಗೌಡರು ಇದ್ದಾರೆ. ನಮಸ್ಕಾರ.
ನಮಸ್ತೆ ಮೇಡಮ್.
ನಿಮಗೆ ಏನ್ ಅನ್ಸುತ್ತೆ ಹೊನಕೆರೆ ನಂಜುಂಡೇಗೌಡ್ರೆ, ನಿಜವಾಗಿಯೂ ಈ ಬಣ ಬಡಿದಾಟದಲ್ಲಿ ಬಡವಾಗ್ತಿರೋದು ಯಾರು? ಆಡಳಿತನ, ಕಾರ್ಯಕರ್ತರ, ಶಾಸಕರ? ತಮ್ಮ ಪಾಯಿಂಟ್ ಆಫ್ ವ್ಯೂ.
ಅದ್ರ ಬಗ್ಗೆ ನೀವೇ ನಿಮ್ ತೀರ್ಮಾನ ಕೊಟ್ಬಿಟ್ಟಿದ್ದೀರ, ತೀರ್ಪನ್ನು ಕೊಟ್ಟಿದ್ದೀರಿ ನೀವು. ಅದು ಬಹಳ ಸರಿಯಾದ ತೀರ್ಪು ಅದು. ಇವರಿಬ್ಬರು ಬಡದಾಟದ ನಡುವೆ, ಬಡ ರಾಜಕಾರಣದ ನಡುವೆ ಬಡವಾಗ್ತಿರೋರು ಕರ್ನಾಟಕದ ರಾಜ್ಯ ಮತ್ತೆ ಕರ್ನಾಟಕದ ಜನ. ಯಾಕೆ ಅಂದ್ರೆ ಯಾವಾಗ್ಲೂ ಎರಡು ಪವರ್ ಸೆಂಟರ್ ಇದ್ದಾಗ ಯಾವಾಗ್ಲೂ ಅಧಿಕಾರಿಗಳು ಕೆಲಸ ಮಾಡಲ್ಲ. ಈಗ ಒಂದು ಉದಾಹರಣೆ, ಒಂದು ಮನೆ ಉದಾಹರಣೆ ಕೊಡೋಣ. ಈ ಗಂಡ ಹೆಂಡತಿರು ಜಗಳ ಆಡ್ತಿರ್ತಾರೆ, ಆದ್ರ ಲಾಭ ಪಡ್ಕೊಳ್ಳೋರು, ಅದಕ್ಕೆ ತೊಂದರೆ ಒಳಗಾಗೋರು ಯಾರು ಅಂದ್ರೆ ಮಕ್ಳೇ. ಅವ್ರು ಜಗಳ ಆಡ್ತಿರ್ತಾರೆ, ಮಕ್ಳಿಗೆ ಯಾರ್ ಮಾತು ಕೇಳ್ಬೇಕು? ಅವ್ರ ಮಾತು ಕೇಳ್ಬೇಕು, ಇವ್ರ ಮಾತು ಕೇಳ್ಬೇಕು? ಆ ತರದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ವಿಧಾನಸೌಧದಲ್ಲಿ ಅಧಿಕಾರಿಗಳು ಕುರ್ಚಿಯಲ್ಲಿ ಕೂತ್ ಕೆಲಸ ಮಾಡ್ತಿಲ್ಲ, ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕ್ ಕೇಂದ್ರಗಳಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ, ಜನಗಳು ಕಚೇರಿಗಳಿಗೆ ಅಲಿತಾ ಇದ್ದಾರೆ, ಅರ್ಜಿಗಳನ್ನ ಇಟ್ಕೊಂಡು ಅಲಿತಾ ಇದ್ದಾರೆ, ತಮ್ಮ ಕೆಲ್ಸಗಳಿಗೆ ಅಲಿತಾ ಇದ್ದಾರೆ. ಖಂಡಿತವಾಗಿಯೂ ಇದು ಕಳೆದ ಕೆಲವು ತಿಂಗಳಿಂದ ಇದು ಆಡಳಿತದ ಮೇಲೆ ಬಹಳ ಕೆಟ್ಟ ಪರಿಣಾಮ ಬೀರಿದೆ, ಆ ಸರ್ಕಾರದ ಮೇಲೆ ಪರಿಣಾಮ ಬೀರಿದೆ, ರಾಜ್ಯದ ಮೇಲೆ ಪರಿಣಾಮ ಬೀರಿದೆ. ಎಲ್ಲವೂ ನೀವು ಹೇಳ್ತಾ ಇರೋದು ಸರಿ, ಎಲ್ಲ ಆಡಳಿತ ಬಡವಾಗಿದೆ. ಇದು ನಾನು ನೀವು ಹೇಳೋ ಮಾತಲ್ಲ, ಶಾಸಕರೇ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರು, ಅದರಲ್ಲೂ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ, ಆಡಳಿತ ನಡೀತಾ ಇಲ್ಲ ರಾಜ್ಯದ ಮೇಲೆ, ರಾಜ್ಯದಲ್ಲಿ ಈ ಇಬ್ಬರ ಕಿತ್ತಾಟದಿಂದಾಗಿ ಆಡಳಿತಗಳು ಸರಿಯಾಗಿ ನಡೀತಾ ಇಲ್ಲ, ಅಧಿಕಾರಿಗಳ ಮಾತು ಕೇಳ್ತಿಲ್ಲ, ಜನರು ಕೆಲ್ಸಗಳಾಗ್ತಿಲ್ಲ, ಅನಗತ್ಯವಾಗಿ ಸರ್ಕಾರಿ ಕಚೇರಿಗಳಿಗೆ ಜನ ಅಲಿ ಅಲಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ ಶಾಸಕರೇ ಹೇಳ್ತಾ ಇದ್ದಾರೆ. ಶಾಸಕರು ಹೇಳಿದ್ಮೇಲೆ ಇನ್ಯಾರು ಬೇಕು ಅದನ್ನ ಹೇಳೋದಕ್ಕೆ? ಇದನ್ನ ಖಂಡಿತವಾಗಿಯೂ ಇದು ನೆಕ್ಸ್ಟ್ ಇದು ಈ ಪಕ್ಷದ ಮೇಲೆ, ಈ ರಾಜ್ಯದ ಮೇಲೆ ಪರಿಣಾಮ ಆಗತ್ತೆ. ಕಾಂಗ್ರೆಸ್ ಕೂಡ ಇದರ ಬಿಸಿಯನ್ನ ಅನುಭವಿಸ್ಬೇಕಾಗತ್ತೆ. ಈ ಇದರ ಪರಿಣಾಮಗಳನ್ನ ಎದುರಿಸ್ಬೇಕಾಗತ್ತೆ.
ಒಂದ್ ಸರ್ಕಾರ ಎಷ್ಟೇ ಅಭಿವೃದ್ಧಿ ಯೋಜನೆಗಳನ್ನ ಕೊಟ್ರು, ಗ್ಯಾರಂಟಿಗಳನ್ನ ಕೊಟ್ರು, ಈ ತರದೊಂದು ಸ್ಥಿರತೆ ಇಲ್ಲದೆ ಗೊಂದಲದಲ್ಲೇ ಎರಡೂವರೆ ವರ್ಷ ಕಳೆಯೋದು ಅಂತಂದ್ರೆ ಈ ಸರ್ಕಾರದ ಬಗ್ಗೆ ಜನಕ್ಕೆ ಯಾವ ತರದ ಅಭಿಪ್ರಾಯ ಹುಟ್ಟತ್ತೆ ನಂಜುಂಡೇಗೌಡರು?
ಬಹಳ ಬಹಳ ಕೆಟ್ಟ ಅಭಿಪ್ರಾಯ ಹುಟ್ಟುತ್ತೆ, ಜಿಗುಪ್ಸೆ ಹುಟ್ಟುತ್ತೆ ಈ ಸರ್ಕಾರದ ಮೇಲೆ. ನೋಡಿ, ನಿಮ್ಗೆ ಹೇಳ್ತೀನಿ, ಐದು ಗ್ಯಾರಂಟಿಗಳನ್ನ ಇವರು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರು. ಗೃಹ ಜ್ಯೋತಿ, ಶಕ್ತಿ, ಆಮೇಲೆ ಗೃಹಲಕ್ಷ್ಮಿ, ಆ ಆಮೇಲೆ ಅನ್ನಭಾಗ್ಯ ಎಲ್ಲ ಸೇರಿದಂಗೆ ಐದು ಯೋಜನೆಗಳನ್ನ ಕೊಟ್ರು. ಅದನ್ನ ಜಾರಿಗೆ ಕೂಡ ಕೊಟ್ರು, ಜಾರಿಗೆ ಬಂತು ಕರ್ನಾಟಕದಲ್ಲಿ. ಈ ರಾಜ್ಯದ ಯೋಜನೆಗಳನ್ನ ನೋಡ್ಕೊಂಡು ಬೇರೆ ರಾಜ್ಯಗಳು ಬೇರೆ ರಾಜ್ಯಗಳಲ್ಲಿ ಅದನ್ನ ಅನುಷ್ಠಾನ ಮಾಡಿದ್ರು, ಜಾರಿಗೆ ತಂದ್ರು. ಆದ್ರೆ ಕರ್ನಾಟಕದಲ್ಲಿ ಯಾವೊಬ್ಬ ಮಂತ್ರಿ ಆಗ್ಲಿ, ಶಾಸಕನಾಗ್ಲಿ ಅಥವಾ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಯಾರು ಕೂಡ ಈ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಿಲ್ಲ. ಸಿ ಇದ್ರ ಎಷ್ಟು ಇದು ನೋಡಿ, ಇದು ಕಾಂಗ್ರೆಸ್ ಪಕ್ಷ ಇಷ್ಟು ಒಳ್ಳೆ ಕಾರ್ಯಕ್ರಮ ಕೊಟ್ಟಾಗ, ಬಡವ ಪರವಾದಂತ ಕಾರ್ಯಕ್ರಮಗಳು, ಮಧ್ಯಮ ವರ್ಗದ ಪರವಾದಂತ ಕಾರ್ಯಕ್ರಮ ಕೊಟ್ಟಾಗ ಅದನ್ನ ಇವರು ಬಂಡವಾಳ ಮಾಡ್ಕೊಳ್ಳಿಲ್ಲ, ಮಾರ್ಕೆಟ್ ಮಾಡ್ಲಿಲ್ಲ, ಶೋಕೇಶ್ ಮಾಡ್ಲಿಲ್ಲ ಅಂದ್ರೆ ಅದರ ಅವನತಿ ನೋಡಿ, ಅಧೋಗತಿಗೆ ಹೋಗಿದೆ ಕಾಂಗ್ರೆಸ್ ಪಕ್ಷ ಅಂತಾನೆ ಗ್ಯಾರಂಟಿ ಇದು ಇದು ತೋರಿಸುತ್ತೆ. ಅಧೋಗತಿಗೆ ಹೋಗಿದೆ, ಸ ಪಕ್ಷ ಹೋಗಿದೆ, ಸರ್ಕಾರನೂ ಅಧೋಗತಿಗೆ ಹೋಗ್ತಾ ಇದೆ. ಇದ್ರ ಪರಿಣಾಮ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಇವ್ರು ಖಂಡಿತವಾಗಿ ಅನುಭವಿಸ್ತಾರೆ. ಈಗ ಇವ್ರು ಮಾಡಿರೋ ಒಳ್ಳೆ ಕೆಲ್ಸಗಳನ್ನ ಇವ್ರು ಮಾರ್ಕೆಟ್ ಮಾಡ್ಕೊಳ್ದೆ ಯಾರು ಮಾಡ್ಬೇಕು ಮಾರ್ಕೆಟ್? ಸಿ ವಿರೋಧ, ಇವ್ರ ಅದೃಷ್ಟ ಚೆನ್ನಾಗಿದೆ, ವಿರೋಧ ಪಕ್ಷ ಈಗ ದುರ್ಬಲವಾಗಿದೆ, ಬಿಜೆಪಿಲಿ ಒಳ ಒಳ ಒಳಜಗಳ ಇದೆ, ಗುಂಪುಗಾರಿಕೆ ಇದೆ, ಕಿತ್ತಾಟ ಇದೆ. ವಿಜೇಂದ್ರನ್ ವಿರುದ್ಧ ಅನೇಕ ಹಿರಿಯ ನಾಯಕರು ಮಚ್ಚು ಮಸೀತಾ ಇದ್ದಾರೆ. ಹೀಗಾಗಿ ಇವ್ರ ಅದೃಷ್ಟ ಚೆನ್ನಾಗಿದೆ, ಅವ್ರು ಬೀದಿಗೆ ಬಂದಿಲ್ಲ. ಅವ್ರ ಬೀದಿಗೆ ಬಂದ್ರೆ ಇವ್ರ ಮಾನ ಮರ್ಯಾದೆ ಎಲ್ಲ ಹರಾಜಾಗುತ್ತೆ ಮೇಡಮ್.
ಓಕೆ, ಬರ್ಬೇಕಾಗಿತ್ತು ವಿಪಕ್ಷ ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಜೊತೆ ಈಗ ನಾನು ಆಗ್ಲೇ ಹೇಳ್ದಂಗೆ ಎರಡೂ ಬಣದ ಕಡೆಗೆ ಸ್ವಲ್ಪ ಜನ ನಿಂತಿದ್ದಾರೆ. ಇನ್ನುಳಿದ ಹೆಚ್ಚಿನ ಶಾಸಕರಿಗೆ ಏನ್ ನಡೀತಿದೆ ಅಂತಾನೆ ಗೊತ್ತಿಲ್ಲ. ಒಂದ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ಆಗ್ಬೇಕು, ಶಾಸಕಾಂಗ ಪಕ್ಷದ ನಾಯಕ ಯಾರು, ಮುಖ್ಯಮಂತ್ರಿ ಯಾರು ಅಂತ. ಅಲ್ಲಿ ಕಳೆದ ಬಾರಿ ಇಪ್ಪತ್ತ್ ಮೂರರ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಯ್ಕೆ ಆದ್ರು. ಅಲ್ಲೇನು ಕೂಡ ಅವರಿಗೆ ಯಾವ ನಾಯಕರು, ಯಾವ ಹೈಕಮಾಂಡು ಏನೂ ಹೇಳಿಲ್ಲ, ಅಧಿಕಾರ ಹಂಚಿಕೆ ಎರಡೂವರೆ ವರ್ಷಕ್ಕೆ ಬದಲಾಗತ್ತೆ ಅಂತ. ಈಗ ಅವರನ್ನೇ ಒಂದ್ ರೀತಿ ಕತ್ತಲೆಯಲ್ಲಿ ಜನಪ್ರತಿನಿಧಿಗಳನ್ನ, ಈಗ ಆಯಾ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಜನಪ್ರತಿನಿಧಿಗಳನ್ನೇ ಹೈಕಮಾಂಡ್ ಕತ್ತಲೆಯಲ್ಲಿ ಇಟ್ಟಿದ್ಯಾ? ಇದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ಇಲ್ಲ, ಈಗ ನೋಡಿ, ಈಗ ಅಧಿಕಾರ ಕಿತ್ತಾಟ ನಡೀತಾ ಇದೆ. ಒಂದ್ ಕಡೆ ಸಿದ್ದರಾಮಯ್ಯನವರು ಕುರ್ಚಿ ಬಿಡಕ್ ಇಷ್ಟಪಡ್ತಾ ಇಲ್ಲ, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ತಮ್ಮ ಪಟ್ಟು ಸಡಿ ಸಡ್ಲ ಮಾಡ್ತಾ ಇಲ್ಲ. ನನ್ಗೆ ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ ಶಿವಕುಮಾರ್ ಅವರು, ನಾನ್ ಮುಖ್ಯಮಂತ್ರಿ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳ್ತಾರೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಯಾರು ಇದನ್ನ ಕ್ಲಾರಿಫೈ ಮಾಡ್ಬೇಕಾದ್ರು, ಈ ಜಗಳ ಸಮಸ್ಯೆನ ಪರಿಹಾರ ಮಾಡ್ಬೇಕಾದ್ರು, ಜಗಳವನ್ನ ಪರಿಹರಿಸಬೇಕಾದ್ರು ಯಾರು? High command. High command ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಂದರ್ಭದಲ್ಲಿ ಸರ್ಕಾರ ರಚನೆ ಆದಂತ ಸಂದರ್ಭದಲ್ಲಿ ಏನ್ ಮಾತುಕತೆ ಆಗಿತ್ತು, ಆ ಮಾತುಕತೆಗೆ ಯಾರ್ಯಾರು ಇದ್ರು, ನಿಜವಾಗ್ಲೂ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿತ್ತಾ, ಅದ್ರ ಒಂದು ಫಾರ್ಮುಲಾ ಏನಾದ್ರು ಪ್ರಿಪೇರ್ ಮಾಡಿದ್ರ ಅಂತ ಎಲ್ಲ ಹೇಳ್ಬೇಕಲ್ಲ. ಅದೆಲ್ಲ ಹೇಳ್ದೆ ಇದ್ರೆ ಖಂಡಿತವಾಗಿಯೂ ಇದು ಮುಂದುವರ್ಕೊಂಡು ಹೋಗುತ್ತೆ. ನವೆಂಬರ್ ಇಪ್ಪತ್ತಾದ್ಮೇಲೆ ನೀವು ನೋಡ್ತಾ ಇದ್ದೀರಿ, ಇದು ತೀವ್ರ ಸ್ವರೂಪ ಪಡ್ಕೊಂಡಿದೆ. ಮೊದಲಿಗೆ ಶುರು ಆಯ್ತು. ಒಂದ್ ಐದ್ ಐದಾರು ತಿಂಗಳು, ಒಂದು ಏಳೆಂಟು ತಿಂಗಳಿಂದ ಶುರು ಆಯ್ತು. ಆಮೇಲೆ ಅದು ತೀವ್ರ ಸ್ವರೂಪ ಪಡ್ಕಂತು. ಈಗದ್ದು ಎಷ್ಟು ಮಟ್ಟಿಗೆ ಹೋಗಿದೆ ಅಂದ್ರೆ ಅದು ಆದಿರಪ್ಪ ಬೀದಿರಪ್ಪ ಆಗೋ ಪರಿಸ್ಥಿತಿಗೆ ಬಂದು ನಿಂತಿದೆ ಈಗ. ಸೇ ಇದು ಯಾರಿಗೂ ಒಳ್ಳೇದಲ್ಲ. ಹೈಕಮಾಂಡ್ ಇದನ್ನ ನಿಜವಾಗ್ಲೂ ಬಗೆಹರಿಸ್ಬೇಕು. ಇಲ್ಲ ಅಂದ್ರೆ ಹೈಕಮಾಂಡ್ ದುರ್ಬಲ ಅಂತ ಆಗುತ್ತೆ. ಮುಂದೆ ಈಗ ಮೂರ್ ಸ್ಟೇಟ್ ಅಲ್ಲಿ ಸರ್ಕಾರದ ಮೂರ್ ಸ್ಟೇಟ್ ಅಲ್ಲಿ ಅಧಿಕಾರದಲ್ಲಿದೆ ಕಾಂಗ್ರೆಸ್. ಒಂದು ಕರ್ನಾಟಕ ಬಹಳ ದೊಡ್ಡ ಸ್ಟೇಟ್, ತೆಲಂಗಾಣ ಮತ್ತೆ ಹಿಮಾಚಲ್. ಇನ್ ಮುಂದಕ್ಕೆ ಈ ಸ್ಟೇಟ್ಗಳನ್ನು ಕರ್ಕ ಕಳ್ಕೊಂಡ್ರೆ ಬಿಜೆಪಿಗೆ ಬೇಕಾಗಿರೋದು ಅದೇ, ಕಾಂಗ್ರೆಸ್ನ ಸಂಪೂರ್ಣ ನಿರ್ನಾಮ ಮಾಡ್ಬೇಕು ಅಂತ. ಈ ನಾಯಕರ ಕಿತ್ತಾಟ ಕಾಂಗ್ರೆಸ್ ಪಕ್ಷವನ್ನ ಆ ದಿಕ್ಕಿನ ಹತ್ರ ಕರ್ಕೊಂಡು ಹೋಗ್ತಾ ಇದೆಯಾ ಅನ್ನೋದು ಒಂದು ಅನುಮಾನ ಎಲ್ರಿಗೂ ಶುರು ಆಗುತ್ತೆ. ಸೊ ಇದಕ್ಕೆ ನಾಯಕರೇ ಹೊಣೆ ಆಗ್ತಾರೆ, ಹೈಕಮಾಂಡ್ ಹೊಣೆ ಆಗುತ್ತೆ ಮೇಡಮ್.
ಸರಿ ಸರಿ, ಖಂಡಿತ. ಈಗ ಒಂದ್ ಕಡೆಯಲ್ಲಿ ಹರಿವಾಣದಲ್ಲಿಟ್ಟು ಒಕ್ಕಲಿಗ ಮತಗಳನ್ನ ಕೊಟ್ರು ಕುಮಾರಸ್ವಾಮಿ ಅವರು, ಇನ್ನೊಂದ್ ಕಡೆಯಲ್ಲಿ ಕಾಂಗ್ರೆಸ್ ಹರಿವಾಣದಲ್ಲಿಟ್ಟು ಬಿಜೆಪಿಗೆ ಅಧಿಕಾರ ಕೊಡೋ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಕಾದ್ ನೋಡೋಣ.